ಫುಲ್ ಜಗಳ ಗುರು, ಆಕ್ಸಿಡೆಂಟ್ ಆಯ್ತಾ ಅಂತ, ಟಚ್ ಆಯ್ತಾ ಅಂತ.
ಎಲ್ಲ ಡ್ರೈವರ್ನ ತುಳಿತಾ ಇದ್ರ ಅಂತ ಹೊಡಕ ಹೊಡಿತಾ
ಏನಕ್ಕೆ
ಎಲ್ಲ ತುಳಿತಾ ಇದಾರೆ.
ಪಾಪ ಗುರು. Hello guys, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ನಾನು ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ದಿನದ ನಂತರ ನಾನು ಬೈಕ್ ತಗೊಂಡು ಮನೆಗೆ ಹೋಗ್ತಾ ಇರೋದು. ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಜಗಳ ಆಡ್ಬೇಡ್ರು, ಯಾಕ್ರೋ ಹಿಂಗೆ ಕಚ್ಚಾಡ್ತೀರಾ? ಟೈಮು ಆರು ಐದು ಆಯಿತು. ಹೋಗುವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಹೋಗ್ಬೇಕು. ಸಿಕ್ಸ್ ಟ್ವೆಂಟಿ, ಆರುನೂರ ಇಪ್ಪತ್ತು. ಹಾಂ, ನಾರ್ಮಲ್ ನಾರ್ಮಲ್. ಏನು ಹೇಳಿ?
ಈ ಕಡೆ ಕಾಣಿಸುತ್ತಾ?
ಇವಾಗ ಕಾಣೋದಿಲ್ಲ, ಅದು ಆಫ್ ಆಗಿರುತ್ತೆ. ಈಗ ಆನಲ್ಲಿ ಇದೆ. ಒಂಥರ ಚೆನ್ನಾಗಿದೆ ಸಂಜೆ ಹೋಗೋಕ್ಕೆ. ಅದೇ ಮನೆ ತಲುಪುವಾಗ ಹತ್ತು ಹನ್ನೊಂದು ಗಂಟೆ ಆಗ್ಬೋದು. ಸೈಕ್ ಟ್ರಾಫಿಕ್ ಇದೆ ಗುರು, ನೋಡ್ಬೋದು ನಿಮಗೆ ಕ್ಯೂ ಎಷ್ಟಿದ್ದ ಇದೆ ಅಂತ. ಟ್ರಾಫಿಕ್ ಇಲ್ಲದೆ Bangalore ಇಲ್ಲ. ಸೊ ಇಲ್ಲೇ ಆರು ಇಪ್ಪತ್ನಾಲ್ಕು ಆಯಿತು ಗುರು. ನಾನಿನ್ನೇನು ವ್ಲಾಗ್ ಮಾಡೋದು ಗುರು, ಫುಲ್ ಕತ್ಲಾಗಿರುತ್ತೆ. ಸೊ ಏನೋ ಟೋಲ್ ತಲುಪ್ದೆ ಇವಾಗ ಸಿಕ್ಸ್ ತರ್ಟಿ ಸೆವೆನ್ ತರ್ಟಿ ತಲುಪ್ಬೋದು. ಇಲ್ಲಿ ನಿಂತ್ಕೊಂಡು ಇವ್ರೇನು ಮಾಡ್ತಿದ್ದಾರೆ? ಚೆಕಿಂಗ್. ಇವತ್ತು ವೆಹಿಕಲ್ಸ್ ಜಾಸ್ತಿ ಇದೆ, ನಾರ್ಮಲ್ ಆಗಿ ಇಷ್ಟೆಲ್ಲ ಇರಲ್ಲ. ಟೂ ವೀಲರ್ ಸೆವೆಂಟಿ ಮಾಡಿಬಿಟ್ಟಿದ್ದಾರೆ ಗುರು. ಸೈ ಸ್ನೇಹಿತರೆ ನೋಡಿ, ಸಖತ್ತಾಗಿದೆ ಗುರು. ಏನ್ ವ್ಯೂ ಗುರು ಇದು, ಸಖತ್ತಾಗಿದೆ ಗುರು ಇದು. ಫುಲ್ ಜಗಳ ಗುರು, ಆಕ್ಸಿಡೆಂಟ್ ಆಯ್ತಾ ಅಂತ, ಟಚ್ ಆಯ್ತಾ ಅಂತ.
ಎಲ್ಲ ಡ್ರೈವರ್ನ ತುಳಿತಾ ಇದ್ರ ಅಂತ ಹೊಡಕ ಹೊಡಿತಾ
ಏನಕ್ಕೆ
ಡ್ರೈವರ್ನ ತುಳಿತಾ ಇದ್ರಂತೆ.
ಡ್ರೈವರ್ನ ಯಾಕೆ ಹೊಡೆದಿದ್ದು?
ಸುಮ್ಮನೆ ಎಲ್ಲ ಹುಡುಗ ತುಂಡು ಹುಡುಗರುಗಳು ಬೇಕು ಬೇಕು ಅಂತ.
ಕಾರ್ದು.
ಹಾ, ಕಾರ್ನವರು
ಹಾಂ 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 ಆಕ್ಸಿಡೆಂಟ್ ಅಲ್ವಾ ಆಗ?
ಆಕ್ಸಿಡೆಂಟ್ ಆಗಿಲ್ಲ, ಅಯ್ಯೋ ಸೈಡ್ಗೆ ಏನೋ ಡ್ರೈವರ್ ಹೋಯ್ತಾರೆ, ಸೈಡ್ಗೆ ಸ್ವಲ್ಪ
ಹಾಂ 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 ಏನಕ್ಕೆ ಬೇಕು ಇವ್ರಿಗೆ ಈ ಥರ?
ಎಲ್ಲ ತುಳಿತಾ ಇದಾರೆ.
ಪಾಪ ಗುರು. ನೋಡಿ ಈ ಥರ ಮಾಡೋದು ಎಷ್ಟು ಸರಿ ಆ್ಯಕ್ಚುಲಿ. ಪಾಪ ಅವ್ರ ಹೊಟ್ಟೆಪಾಡಿಗೆ ಅವ್ರು ಡ್ರೈವಿಂಗ್ ಮಾಡ್ಕೊಂಡು ಬದುಕ್ತಿರ್ತಾರೆ. ಇದು ಸುಮ್ಮನೆ ಚಮಕ್ ಮಾಡ್ಕೊಂಡು ಪಾಪದ ಡ್ರೈವರ್ಗಳನ್ನೆಲ್ಲ ಹಾಕೊಂಡು ಹೊಡಿಯೋದು. ಎಲ್ಲ ಡ್ರೈವರ್ ಡ್ರೈವರ್ಸ್ ಪಾಪ ಅಂತ ಹೇಳ್ತಿಲ್ಲ. ಇಲ್ಲಿ ಇವಾಗ ಮಿಸ್ಟೇಕ್ ಬಂದು ಹುಡುಗರದು, ಡ್ರೈವರ್ದಲ್ಲ. ನೋಡಿ, ನಿಮ್ಮ ಥರನೇ ಬೇರೆಯವ್ರ ಮನುಷ್ಯರು ಒಬ್ಬರನ್ನ ಹೊಡಿಯೋಕ್ಕಿಂತ ಮುಂಚೆ ಅವ್ರಿಗೆ ಹೊಡೆದಾಗ ಎಷ್ಟು ನೋವಾಗುತ್ತೋ ಅದೇ ಥರ ನಿಮಗೂ ಹೊಡೆದ್ರೆ ನೋವಾಗುತ್ತೆ ಅಂತ ಯೋಚನೆ ಇರಬೇಕು. ಅವ್ರಿಗೆ ಸುಮ್ಮನೆ ಅವ್ರ ಕೆಲಸನ ಅಡ್ಡಿಪಡಿಸ್ಕೊಂಡು ಈ ಥರ ಸುಮ್ಮನೆ ತೊಂದರೆ ಕೊಡೋದು ಯಾವುದೇ ಕಾರಣಕ್ಕೂ ಒಪ್ಪೋ ವಿಷಯ ಅಲ್ಲ. ಪೊಲೀಸ್ ಆಕ್ಷನ್ ತಗೊಳ್ಬೇಕು ಈ ಥರ ವಿಷಯಗಳಿಗೆ. ಕೆಂಗೇರಿ ಟೋಲಲ್ಲಿ ತುಂಬ ಕಮ್ಮಿ ಜನ ಇದ್ದಾರೆ. ಈ ಸಲ ಇಲ್ಲೂ ಚೆಕಿಂಗ್ ಇದೆ ಗುರು.
ಫೈನಲಿ ಬಿಡದಿ ಮುಂದೆ ಹೋದರೆ ಬಿಡದಿ ಸಿಗುತ್ತೆ. ನಾವು ಶಾರ್ಟ್ ಕಟ್ ಇದೆ ಅಲ್ವಾ, ಹೋಗ್ತಾ ಇದ್ದೀನಿ. ಬಟ್ ಗೈಸ್, ಮಧ್ಯ ಮಧ್ಯದಲ್ಲಿ ಎಲ್ಲೂ ಸ್ಟ್ರೀಟ್ ಲೈಟ್ ಕೂಡ ಇಲ್ಲ ಗಾಯ್ಸ್, ಫುಲ್ ಕತ್ಲೆ, ಕಗ್ಗತ್ತಲಲ್ಲಿ ಹೋಗ್ತಾ ಇದ್ದೀನಿ. ಸೈಕ್ ಅನ್ಕೋ. ಎಂಟಿ ರೋಡ್, ಸಡನ್ ಯಾರಾದ್ರೂ ಅಡ್ಡ ಬಂದರೂ ಗೊತ್ತಾಗಲ್ಲ ಗುರು. ಇಲ್ಲೊಂದು ಟೀ ಕುಡ್ಕೊಂಡು ಹೋಗೋಣ ಇಲ್ಲಿ ತನಕ ಬಂದಿದ್ದಕ್ಕೆ. ದಾದಾ ಮಿಲ್ಟ್ರಿ ಹೋಟೆಲ್ ಅಂತ ಗುರು. ಸರಿ, ಒಂದು ಟೀ ಕುಡ್ಕೊಂಡು ಹೋಗೋಣ ಬನ್ನಿ.
Eleven minutes later.
So guys, ಒಂದು ಟೀ ಎಲ್ಲ ಕುಡಿದು ಒಂದು twenty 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 five minutes ಇಲ್ಲೇ ಸ್ಪೆಂಡ್ ಮಾಡಿದೆ. ದಾದಾ ಮಿಲ್ಟ್ರಿ ಹೋಟೆಲ್, ನಮ್ಮ ವಿಷ್ಣು ದಾದಾ ಫ್ಯಾನ್ಸ್, ವಿಷ್ಣು ದಾದಾ ಫ್ಯಾನ್ ಆಗಿರ್ಬೇಕು ಇವರು. ನಾನು ಕೂಡ ವಿಷ್ಣು ದಾದಾ ಫ್ಯಾನೇ. ಸೊ ಬನ್ನಿ ಫ್ರೆಂಡ್ಸ್, ಮುಂದಕ್ಕೆ ಹೋಗೋಣ. ಸೊ ಸ್ನೇಹಿತರೆ, ಇವಾಗ ಮದ್ದೂರು ತಲುಪಿದ್ದೀವಿ. ಸೊ ನಾನು ಅಲ್ಲಿ ಬ್ರೇಕ್ ಸ್ವಲ್ಪ ಲಾಂಗ್ ಆಗಿ ತಗೊಂಡೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮಂಡ್ಯ ತಲುಪ್ತಿದ್ದು. ಆಲ್ರೆಡಿ ಆಫೀಸಲ್ಲಿ ವರ್ಕ್ ಮಾಡಿ ಬಂದಿರೋದಲ್ವಾ, ಟಯರ್ಡ್ ಇತ್ತು. ಮದ್ದೂರು ಸಿಟಿ ಬಂದು ಸ್ವಲ್ಪ ಕತ್ ಕತ್ಲಲ್ಲಿ ಇದ್ದಂಗಿದೆ. ಟೈಮ್ ಬಂದು ಇವಾಗ ಎಂಟು ಹತ್ತೊಂಬತ್ತು. ಸ್ವಲ್ಪ ಲೈಟೆಲ್ಲ ಇರಬೇಕಪ್ಪ, ಸ್ವಲ್ಪ ಬೆಳಕಿದ್ರೆ ಚಂದ. ಸೊ ಇದು ಈ ಥರ ಆದರೂ ಅಟ್ಲೀಸ್ಟ್ ಇದ್ದರೆ ಒಪ್ಕೋಬೋದು. ಏನು ಮಾಡ್ತಿದ್ದಾನೆ ಏನು ಇವರಿಬ್ರು ರೇಸ್ ಮಾಡ್ತಿದ್ದಾರಾ? ಇಲ್ಲ ಒಬ್ಬ ಅವನು ಮುಂದೆ ಹೋಗ್ಬೇಕು, ಅಲ್ಲಿ ಖಾಲಿ ಇದೆ, ಇವನು ಇಲ್ಲಿ ಸ್ಲೋ ಆಗ್ತಿದ್ದಾನೆ. ಬಸ್ಸನ್ನು ಹೋದ ಪರವಾಗಿಲ್ಲ, ಇಲ್ಲಿ ಅಷ್ಟು ಖಾಲಿ ಎಂಟಿ ಇದೆ. ಸೊ ಗಾಯ್ಸ್, ಇವಾಗ ಬೃಂದಾವನಕ್ಕೆ ಹಿಂಗೆ ಹೋಗ್ಬೋದು. ಸ್ಟ್ರೈಟ್ ಹೋದರೆ ನಮ್ಮ ಇಲ್ವಲ್ಲ ಬರುತ್ತೆ, ಇನ್ನೊಂದು ಐದು ಕಿಲೋಮೀಟ್ರ್ ಇರುತ್ತೆ ಅಷ್ಟೇ. ಸೊ ಅದೇ ಶ್ರೀರಂಗಪಟ್ಟಣ ರೂಟ್ ಹಿಡಿದೆ ನಾನು. ಈಗ ಒಂದು ಸಣ್ಣ ಬ್ರೇಕ್, ಎರಡನೇ ಬ್ರೇಕ್ ತಗೊಂಡೆ ನಾನು. ಬ್ಯಾಕ್ ಫುಲ್ ಪೇಯ್ನ್ ಆಗ್ತಿದೆ ಆಫೀಸಲ್ಲಿ ಹೆವಿ ಕೂತಿದ್ದಕ್ಕೆ ಅನ್ಕೋತೀನಿ. ಸೊ ಕಂಟಿನ್ಯೂಸ್ ಕೆಲಸ ಮಾಡಿದೆ ಆಫೀಸಲ್ಲಿ ಕೂತಿದ್ದು, ಯಾಕೆಂದರೆ ಬೇಗ ಬರಬೇಕು ನಾನು ಅಂತ. ಸೊ ನಾನು ಬ್ರೇಕ್ ತಗೊಂಡು ಹೋಗೋಣ, ಲೇಟ್ ಆಗುತ್ತೆ, ಬೇಗ ಹೋದರೆ ಟಕ್ಕನ್ ತಲುಪ್ಬೋದು, ಬಟ್ ಬೇಗ ಹೋಗೋದಲ್ವಲ್ಲ, ಆರಾಮಾಗಿ ಹೋಗೋದಲ್ವ ಮ್ಯಾಟ್ರ್. ಸೊ ಫ್ರೆಂಡ್ಸ್, ಇವಾಗ ಇಲ್ವಲ್ಲ ದಾಟಿ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಏನಾಯ್ತು ಅಂದರೆ, ನಂದು ಟೀಮ್ ಲೀಡರ್ ವರ್ಕ್ ಫ್ರಮ್ ಹೋಮಲ್ಲಿ ಇದ್ರು, ಮ್ಯಾನೇಜರ್ ಮಾತ್ರ ಇದ್ರು. ನನಗೆ ಬೇಗ ಹೋಗ್ಬೇಕಿತ್ತು, ಬಟ್ ನಂದು ವರ್ಕ್ ತುಂಬ ಪೆಂಡಿಂಗ್ ಇತ್ತು. ಎಲ್ಲಾರ್ದು ಆಗಿತ್ತು, ನಂದು ಮಾತ್ರ ಪೆಂಡಿಂಗ್. ನಾನು ನನ್ನ ಪಕ್ಕ ಗೊತ್ತಲ್ಲ ನೀತಲ್ಲ ಮತ್ತು ಶುಭ್ರತ್ ನಮ್ಮ ಗ್ಯಾಂಗ್, ಅವ್ರ ಹತ್ರ ಹೇಳ್ದೆ ಇವತ್ತು ನಾನು ಹೋಗಂಗಿಲ್ಲ, ನಾನು ಮೂರು ಗಂಟೆಗೆ ಕೇಳಿ ಹೋಗ್ಬೇಕು ಅಂತಿದ್ದಿದ್ದು. ಆಮೇಲೆ ನಾನು ಕೇಳಿದೆ ಮೂರು ಗಂಟೆಗೆ, ಆವಾಗ ಮೂರು ಗಂಟೆ ಆಗುವಾಗ ನಾನು ಬೆಳಿಗ್ಗೆ ಹೇಳಿದ್ದೆ ನೀತಲ್ ಮತ್ತು ಶುಭ್ರತ್ ಅವರಿಗೆಲ್ಲ. ಹಿಂಗೆ ಹೇಳ್ತಾ ಇರುವಾಗ ಮ್ಯಾನೇಜರ್ ಹತ್ರ ನೀತಲ್ ಮತ್ತೆ ಶುಭ್ರತ್ ಎಲ್ಲ ಇಷ್ಟು ಪೆಂಡಿಂಗ್ ಇಟ್ಕೊಂಡಿದ್ದಾನೆ, ಈಗ ಹೋಗ್ಬೇಕಂತೆ ಅಂತ ಹೇಳ್ಬಿಟ್ಟು ಕಿಂಡಲ್ ಮಾಡಕ್ಕೆ ಹೇಳಿದ್ರು. ಆಗ ಅವ್ರು ಕೇಳಿದ್ರು ಯಾವಾಗ ಹೋಗ್ಬೇಕು ನಿನಗೆ ಅಂತ. ನಾನು ದೊಡ್ಡ ಗಾಂಧಿ ತರ, ಇಲ್ಲ ಪರವಾಗಿಲ್ಲ ಸರ್, ನಾನು ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಗ್ತೀನಿ, ಪ್ರಾಬ್ಲಮ್ ಇಲ್ಲ. ಹಂಗೆ ಫೋರ್ ಓ ಕ್ಲಾಕ್ ಆಯ್ತು. ಹಿಂಗೆ ಅವರಲ್ಲಿ ರೌಂಡ್ಸ್ ಹಾಕ್ತಾ ಇದ್ರು. ನಾನು ವರ್ಕೆಲ್ಲ ಹಂಗೆ ಮೆಲ್ಲ ಮಾಡ್ತಾ ಇದ್ದೆ, ಇನ್ನೇನು ಹೋಗೋದಿಲ್ವಲ್ಲ ಅಂತ. ಆವಾಗ ಬಂದ್ರು ಕೂಡ ಒಂದು ತ್ರೀ ಫಿಫ್ಟಿ ಹಂಗೆ ಆಗುವಾಗ ಬಂದ್ರು. ಬಂದು ದರ್ಶನ್ ಕೆಲಸ ಎಷ್ಟಿದೆ, ಸೆವೆಂಟಿ ಟು ಪೆಂಡಿಂಗ್ ಇದೆಯಾ, ಅದು ಮುಗಿಸ್ಬಿಟ್ಟು ಹೋಗ್ಬಿಡು ಅಂತ ಹೇಳಿದ್ರು. ನನಗಂತೂ ಖುಷಿ ಆಗೋಯ್ತು. ಸೊ ಸ್ನೇಹಿತರೆ, ಫೈನಲಿ ಟೈಮ್ ಇವಾಗ ಹನ್ನೊಂದು ಎಂಟು. ನಾವು Coorg ಗೆ ಎಂಟರ್ ಆಗ್ತಾ ಇದ್ದೀವಿ. ನಮ್ಮ ಕೊಡಗು ಬಂದು ಜಸ್ಟ್ ಕೆಲವೇ ಕ್ಷಣಗಳಲ್ಲಿ ನಾನು ಈ ಬ್ರಿಡ್ಜ್ ದಾಟಿ ನಮ್ಮ ಕೊಡಗಿಗೆ ಹೋಗಲಿದ್ದೇನೆ. ತಾಯಿ ಕಾವೇರಿ ಮಾತೆಯನ್ನು ನೋಡ್ಬೋದು ಇಲ್ಲಿ. ಇದೇ ನಮ್ಮ ಕಾವೇರಿ ರಿವರ್. ಎಷ್ಟೇ ಸೆಕೆ ಡೇ ಟೈಮಲ್ಲಿ ಇದ್ರೂ ಕೂಡ ನೈಟ್ ಇಲ್ಲಿ ಚಳಿ ಇದ್ದಿದೆ. ಸೊ ಗಾಯ್ಸ್, ಫೈನಲಿ ನಾನು ಮನೆ ರೀಚ್ ಆದೆ. ಯಾರೋ ಫೋನ್ ಮಾಡ್ತಿದ್ದಾರೆ. ಅಮ್ಮ, ಹಲೋ, ಅಮ್ಮ ಫೋನ್ ಮಾಡ್ತಿದ್ದಾರೆ. ಹ್ಞೂ ಕ್ಯಾಚ್ it ಆಯ್ತು. ಫೈನಲಿ
ನಾ ചെറിയ രണ്ട് ബൈക്ക് നിർത്തല്ലേ?
ಕಾರ್ ഇവിടെ രണ്ട് ಬೈಕ್,
കാറിങ്ങനെ നിർത്തണോ?
ഇവിടെ രണ്ട് ಬೈಕ್, ഇവിടെ ಕಾರ್. ಸೊ ಗಾಯ್ಸ್, ಮನೆಯಲ್ಲಿ ಮನೆಗೆ ಹಾಂ ಹಾಂ ಬಿಡ್ತಾನೆ. ಹ್ಞೂ ಹ್ಞೂ ಸೊ ಪುನಃ ನಿಮ್ಮನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗುತ್ತೇನೆ. ಅದುವರೆಗೂ ಬಾಯ್.